ನಮಗೆ ಕಲೆ ಬಗ್ಗೆ ಮಾತಾಡಿ ಅಂತ ಹೇಳಿದ್ದಾರೆ. ಕಲೆ ಎರಡೇ ಎರಡು ಅಕ್ಷರ ಕಲೆ ಅಂತಿದೆ. ಇಂಗ್ಲಿಷಲ್ಲಿ ನಾವು ತಗೊಂಡ್ರೆ ಎ ಆರ್ ಟಿ ಆರ್ಟ್ ಅಷ್ಟೇ, ಮೂರೇ ಅಕ್ಷರ. ಆದ್ರೆ ಇದರ ವ್ಯಾಪ್ತಿ ಎಷ್ಟಿದೆ ಅಂತ ನಾವು ಇಮ್ಯಾಜಿನ್ ಮಾಡ್ಕೊಳಕ್ಕಾಗಲ್ಲ. ನಾನು ಡೆಂಟಿಸ್ಟ್ರಿ ಸೇರ್ಕೊಂಡಾಗ ನಮ್ಮ ಪ್ರೊಫೆಸರ್ ಫಸ್ಟ್ ಹೇಳಿದ್ದು, this is not just science of dentistry, this is art and science of dentistry. ಅಂದ್ರೆ if you are not artistic you cannot do dentistry. ಅದೇ ತರನೇ ಮೆಡಿಕಲ್ ಆರ್ಟ್ ಅಂತ ಇದೆ. ನಾವು ಡ್ರೆಸ್ ಮಾಡ್ಕೊಳ್ಳೋದು, ಅದಕ್ಕೂ ಒಂದು ಕಲೆ ಬೇಕು. ಮತ್ತೆ ಮನೆ ಶೃಂಗಾರ, ವೇದಿಕೆ ಶೃಂಗಾರ, ಲೈಟ್ ಹೆಂಗಿರ್ಬೇಕು, ಯಾವ ಡ್ರೆಸ್ ಹಾಕೋದು, ಎಲ್ಲದಕ್ಕೂ ಕೂಡ ಒಂದು ಕಲಾತ್ಮಕತೆ ಇದ್ದಾಗ ಮಾತ್ರ ಅದು ತುಂಬಾ ಚೆನ್ನಾಗಿ ಕಾಣುತ್ತೆ. Anything that beautifies can be considered as art. ಆ ಥರ ಆ ಕಲೆನಲ್ಲಿ ಪ್ರದರ್ಶನ ಕಲೆಗಳು ಅಂದ್ರೆ ನೃತ್ಯ, ಸಂಗೀತ, ನಾಟಕ, ಸಿನಿಮಾ ಇವೆಲ್ಲ ಬಂದ್ರೆ, ದೃಶ್ಯ ಕಲೆಗಳು ಅಂದ್ರೆ ಚಿತ್ರಕಲೆ, ಶಿಲ್ಪಕಲೆ ಇವೆಲ್ಲ ಬರುತ್ತೆ. ಏನಪ್ಪಾ ಅಂತಂದ್ರೆ ಇದರಲ್ಲಿ ಒಂದು ಸ್ಫೂರ್ತಿಯಿಂದ ಒಂದು ಕಲಾತ್ಮಕತೆ ನಿರ್ಮಾಣವಾಗೋಗ್ಬಿಡುತ್ತೆ, ಅದು ಶಾಶ್ವತವಾಗಿರುತ್ತೆ. ಮೊನಾಲಿಸಾ ಪೇಂಟಿಂಗ್ ಅಂದ್ರೆ ಶಾಶ್ವತವಾಗಿರುತ್ತೆ. ಆದ್ರೆ ನಮ್ಮ ನೃತ್ಯ ಸಂಗೀತ ಇದರಲ್ಲಿ ಮೇನ್ ಬಂದಿರೋದು, ನಾವು ಕಲ್ತಿರೋದಕ್ಕಿಂತ ಅದರ ನೆಕ್ಸ್ಟ್ ಲೆವೆಲ್ ಅಲ್ಲಿ ಕ್ರಿಯಾತ್ಮಕತೆ ಬರುತ್ತೆ. ಅಂದ್ರೆ ಆಲಾಪನೆ ಮಾಡೋದು, ರಾಗನ ವಿನ್ಯಾಸ ಮಾಡೋದು, ಹೊಸ ಹೊಸ ನೃತ್ಯ ಶೈಲಿಗಳನ್ನ ಹೊರಗೆ ತರೋದು, ಇದೆಲ್ಲ ಅದರ ನೆಕ್ಸ್ಟ್ ಲೆವೆಲ್ ಬರುತ್ತೆ. ಇದಕ್ಕೆ ಬೇಕಾಗಿರೋದೇ ಕಲಾವಿದನಿಗೆ ಒಂದು ಸ್ಫೂರ್ತಿ. ಸ್ಫೂರ್ತಿ ಹೇಗ್ ಬರುತ್ತೆ, ಸ್ಫೂರ್ತಿ ಏನ್ ಮಾಡುತ್ತೆ ಅನ್ನೋದಕ್ಕೆ ಒಂದು ಚಿಕ್ಕ ಕತೆ ಹೇಳ್ತೀನಿ. ನಮ್ಮ ವಾಲ್ಮೀಕಿ ಋಷಿಗಳು ಬೇಡ ಆಗಿದ್ದಾಗ ಬೇಕಾದಷ್ಟು ಪ್ರಾಣಿಗಳನ್ನ ಹತ್ಯೆ ಮಾಡಿರ್ತಾರೆ. ಆದ್ರೆ ಅವ್ರು ಋಷಿಗಳಾಗಿದ್ದಾಗ ಎರಡು ಹಕ್ಕಿಗಳು ಸಂತೋಷವಾಗಿರುವಾಗ ಒಂದು ಬಾಣ ಒಂದು ಹಕ್ಕಿಗೆ ನಾಟಿ ಅದು ಕೆಳಗ್ ಬಿದ್ದಾಗ ಅದರ ಪಕ್ಕ ಕೂತ ಹಕ್ಕಿಯ ಶೋಕದ ಆಕ್ರಂದನ ಅವರಲ್ಲಿ ರಾಮಾಯಣದ ಮಹಾಕಾವ್ಯ ಬರೆಯಕ್ಕೆ ಸ್ಫೂರ್ತಿ ಕೊಡ್ತು. ಅಂದ್ರೆ ಸ್ಫೂರ್ತಿ ನಮಗೆ ಸ್ಫೂರ್ತಿ ನಮಗೆ ತುಂಬಾ ಮುಖ್ಯ ಆಗುತ್ತೆ. ಅದೇ ರೀತಿ ನಮ್ಮ ಸಂಗೀತ ಮತ್ತು ನೃತ್ಯ ಕಲೆ ಇದೆರಡಕ್ಕೂ ಅಭ್ಯಾಸ ತುಂಬಾ ಮುಖ್ಯ. ಇದಕ್ಕೆ ವೀಣೆ ಶೇಷಣ್ಣವರು ನೂರು ಹುಣಸೆ ಬೀಜ ಇಟ್ಕೊಂಡಿರ್ತಿದ್ರಂತೆ. ಆ ನೂರು ಖಾಲಿ ಆಗೋ ತನಕ ಅವರು ವೀಣೆ ನುಡಿಸ್ತಾ ಇದ್ರಂತೆ. ಒಂದೇ ಕೃತಿ ಅಷ್ಟು ಸಲ ಅಭ್ಯಾಸ ಮಾಡ್ತಿದ್ರಂತೆ. ಅಭ್ಯಾಸ ಬಹಳ ಮುಖ್ಯ. ಇಲ್ಲಿ ನರ್ತನ ಮಾಡುವಂತ ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ ಎಲ್ಲರಿಗೂ ಗೊತ್ತು ಎಷ್ಟು ಮುಖ್ಯ ಅಂತ. ಅದರ ಜೊತೆ ತುಂಬಾ ಮುಖ್ಯವಾಗಿರೋದು ವಿನಯ. ಯಾಕೆಂದ್ರೆ ಒಂದ್ ಸ್ವಲ್ಪ ನಾವೇನಾದ್ರು ಅಚೀವ್ ಮಾಡಿದ್ವಿ ಅಂತಂದ್ರೆ ಅಹಂಕಾರ ಅನ್ನೋದು ಬಂದೇ ಬಿಡುತ್ತೆ. ಅದಕ್ಕೆ ಇದೇ ವೀಣೆ ಶೇಷಣ್ಣ ಅವ್ರ ಕಥೆನಲ್ಲಿ ಬರುತ್ತೆ. ಏನಪ್ಪಾ ಅಂದ್ರೆ ಅವರಿಗೆ ಸನ್ಮಾನ ಮಾಡ್ತೀನಿ ಅಂತ ಪಲ್ಲಕ್ಕಿ ಉತ್ಸವ ಇಟ್ಟಾಗ ವೀಣೆನ ಪಲ್ಲಕ್ಕಿನಲ್ಲಿಟ್ಟು ಅವರು ಪಕ್ಕ ನಡ್ಕೊಂಡು ಹೋದ್ರಂತೆ. ಯಾಕೆ ಅಂತಂದ್ರೆ ಆ ವೀಣೆನಲ್ಲಿ ಎಷ್ಟು ಶಕ್ತಿ ಇದೆ ಅಷ್ಟನ್ನು ಹೊರತರುವಂತ ಶಕ್ತಿ ನನ್ನಲ್ಲಿ ಇನ್ನೂ ಇಲ್ಲ ಅಂತ ಹೇಳಿ ಅವರು ತಮ್ಮ ವಿನಯವನ್ನ ಪ್ರದರ್ಶನ ಮಾಡ್ತಾರೆ. ಅದು ಇದೆಲ್ಲ ನಮಗೆ ಒಂದು ಪಾಠ ಆಗ್ಬೇಕು. ನಮ್ಮ ಕಲಾ ಕಲಾವಿದರಿಗೆ ವಿನಯ ತುಂಬಾ ತುಂಬಾ ಮುಖ್ಯ. ಆಮೇಲೆ ಗುರುವಿನ ಮಾರ್ಗದರ್ಶನ ಅಷ್ಟೇ ಮುಖ್ಯ, ಮತ್ತೆ ಗುರುವಿನ ಬಗ್ಗೆ ಭಕ್ತಿ ಅಷ್ಟೇ ಮುಖ್ಯ. ಮತ್ತೆ ನಮ್ಮ ಈ ಕಲೆ ಯಾರಿಗೆ ಮಾಡತ್ತೆ ಅಂತಂದ್ರೆ ಅಂತರಂಗದಿಂದ ಬರುತ್ತೆ, ಅಂತರಂಗನ ಅರಳಿಸುತ್ತೆ, ಮತ್ತೆ ಬೇರೆಯವರ ಅಂತರಂಗವನ್ನ ಮುಟ್ಟತ್ತೆ. ಅದಕ್ಕೋಸ್ಕರನೇ ಸಂಗೀತ ಮತ್ತೆ ನೃತ್ಯ ಎಲ್ಲ ಭಾಷೆ ಎಲ್ಲದನ್ನು ಮೀರಿ ಎಲ್ಲರನ್ನೂ ಮುಟ್ಟತ್ತೆ. ಅದಕ್ಕೆ ಅದು ಅಂತರಂಗದಿಂದ ಬರೋದ್ರಿಂದಾನೇ ಅದಕ್ಕಷ್ಟು. ಮತ್ತೆ ನೃತ್ಯ ಕಲೆಯಲ್ಲಿ ಸರ್ವ ಅಂಗಾಂಗಗಳಿಗೂ ವ್ಯಾಯಾಮ ಆಗುತ್ತೆ. ಹೇಗೆ ಬೇಕಾದ್ರೆ ದೇಹ ಬಗ್ಗತ್ತೆ, ಮುಖದಲ್ಲಿ ಎಲ್ಲ ರಸಗಳನ್ನು ತೋರಿಸುವಂತ ಶಕ್ತಿ ಕಲಾವಿದರಿಗೆ ಬರುತ್ತೆ. ಸಂಗೀತದಲ್ಲಿ ಪ್ರಾಣಾಯಾಮ ಆದ್ರೆ ನೃತ್ಯದಲ್ಲಿ ಪೂರ್ತಿ ದೇಹಕ್ಕೆ ವ್ಯಾಯಾಮ ಆಗುತ್ತೆ. ಮತ್ತೆ ಈ ಸಂಗೀತ ನೃತ್ಯ ಎರಡು ಭಕ್ತಿ ಮಾರ್ಗಕ್ಕೆ ತುಂಬಾ ಪೋಷಕ ಆಗುತ್ತೆ. ಅದಕ್ಕೋಸ್ಕರನೇ ನಮ್ಮ ದಾಸರು ಹಾಡು ಹೇಳ್ಕೊಂಡು ನೃತ್ಯ ಮಾಡ್ತಾ ಇದ್ರು. ಅದರಿಂದ ಭಗವಂತನ ತುಂಬಾ ಬೇಗ ತಲುಪಬಹುದು ಅನ್ನೋದೇ ಅದರ ಒಳಗಿರುವಂತ ಮರ್ಮ. ಹಾಗೆ ಪೌರಾಣಿಕವಾಗಿ ನೃತ್ಯ ಕಲೆ, ಶಿವನ ತಾಂಡವ ನೃತ್ಯ ಆಗಿರ್ಬೋದು, ಪಾರ್ವತಿಯ ಲಾಸ್ಯ ಆಗಿರ್ಬೋದು, ಕೃಷ್ಣನ ಕಳಿಂಗನ ಮೇಲೆ ಮಾಡಿದಂತಹ ನೃತ್ಯ ಇರಬಹುದು, ಇದಕ್ಕೆಲ್ಲ ತುಂಬಾ ಮುಖ್ಯತೆಯನ್ನು ಕೊಡ್ತಾರೆ. ನಮ್ಮ ಡ್ಯಾನ್ಸ್ ಅಲ್ಲೇನೆ ಒಂದು ಧ್ಯಾನ ಶ್ಲೋಕ ಬರುತ್ತೆ. ಆಂಗಿಕಂ ಭುವನಂ ಯಸ್ಯ ವಾಚಿಕಂ ಸರ್ವವಾಂಗ್ಮಯಂ ಆಹಾರ್ಯಂ ಚಂದ್ರ ತಾರಾದಿ ತಂ ನಮಾಮಿ ಸಾತ್ವಿಕಂ ಶಿವಂ ಅಂತ. ಈ ಧ್ಯಾನ ಶ್ಲೋಕದ ಅರ್ಥ ಏನು ಅಂದ್ರೆ, ಶಿವನ ಅಂಗಾಭಿನಯವೇ ಈ ಭುವನ, ಅವನ ಬಾಯಿಂದ ಬಂದ ನುಡಿಗಳೇ ಎಲ್ಲ ವಾಂಗ್ಮಯ ಅಂದ್ರೆ ವೇದಶಾಸ್ತ್ರಾದಿಗಳು, ಮತ್ತು ಅವನ ವೇಷಭೂಷಣಗಳೇ ತಾರೆಗಳು ಮತ್ತು ಚಂದ್ರ ಇವೆಲ್ಲ ಅಂತ. ಅಂತಹ ಶಿವನಿಗೆ ನಮೋ ನಮಃ ಅಂತ ಹೇಳ್ತಾರೆ. ನಟರಾಜ ರೂಪಿ ಶಿವನನ್ನು ನೃತ್ಯದ ದೇವತೆ ಅಂತ ನಾವು ಕರಿತೀವಿ. ಇಂಥ ನೃತ್ಯ ಕಲೆಯನ್ನ ಕಲಿಸುತ್ತಿರುವಂತಹ ಈ ಸಂಸ್ಥೆಗೆ ಮತ್ತೆ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಈಗ ಒಂದು ಕವನವನ್ನ ಹೇಳಿ ನನ್ನ ಈ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.